ತುಂಬ ಚೆನ್ನಾಗಿ ಬಂದಿದೆ. ಈ ಕಾಲಕ್ಕೆ ಫ್ಯಾಮ್ಲಿಗಳಲ್ಲಿ ಏನು ನಡೀತಾ ಇದೆ ಅನ್ನೋದು ಒಂದು ಮೆಸೇಜ್. ಕಾಲೇಜು ಹೆಣ್ಮಕ್ಳು ಯಾವ ರೀತಿ ಒಬ್ಬರ ಹತ್ರ ಪ್ರೀತಿ ವಿಶ್ವಾಸದಿಂದ ಇದ್ದರೆ ಎಷ್ಟೋ ಜನ ಸೂಸೈಡ್ ಮಾಡಿಕೊಂಡು ಆಕಸ್ಮಿಕ ಘಟನೆಗಳಿಂದ ಫ್ಯಾಮ್ಲಿ ಕೆಟ್ಟೋಗ್ತಾ ಇದೆ. ಇದು ಒಂದು ಒಳ್ಳೆ ಮೆಸೇಜ್ ಅಂತೇಳಿ ನಾನು ಭಾವಿಸ್ತೀನಿ.
ಸಿನಿಮಾ ನೋಡಿದ್ರಲ್ಲ, ಏನು?
Super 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 film.
Super story wise ಎಲ್ಲ
ಹಂಡ್ರೆಡ್ ಹಂಡ್ರೆಡ್ ಡೇಸ್.
ಪ್ರೇಮಿಗಳು ಬರ್ಬೇಕು, ಈ ಫಿಲಮ್ನ ನೋಡಬೇಕು. ಚೆನ್ನಾಗಿದೆ, ಅದ್ಭುತವಾಗಿದೆ. ಈಗ ಏನಂದ್ರೆ ಲವ್ ಮಾಡೋರು ಲವ್ ಮಾಡೋಕೆ ಯೋಗ್ಯತೆ ಹೊಂದಿದ್ರೆ ಸಾಲದು, ಲವ್ ಮಾಡಿದ್ಮೇಲೆ ಲವ್ ಅಲ್ಲಿ ಗೆದ್ದು ನಿಲ್ಬೇಕು, ಏನು ಅನ್ನೋದನ್ನ ತೋರಿಸ್ಬೇಕು. ಅದನ್ನೇ ನಿಜವಾದ ಟ್ರೂ ಲವ್ಸ್ ಅಂತ ಕರಿತೀವಿ. ಈಗ ದಮ್ ಇರೋರಿಗೆ ಈ ಡೈಲಾಗ್ ಹೇಳ್ತೀನಿ ನಾನು, ದಮ್ ಇರೋರಿಗೆ ಈ ಡೈಲಾಗ್ ಹೇಳ್ತೀನಿ. ಏನ್ ಗೊತ್ತಾ, ಅವಳು ಎಜುಕೇಶನ್ ಇಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ, ಅವ್ಳು ನೋಡಕ್ ಚೆನ್ನಾಗಿಲ್ಲ, ಅವಳಿಗೆ ಎಜುಕೇಶನ್ ಇಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ, ಅವ್ಳು ನೋಡಕ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು.
ನಮಸ್ತೆ ಸರ್, ಈ ಫಿಲಮ್ ತುಂಬಾ ಚೆನ್ನಾಗಿದೆ. ಅದರಲ್ಲಿ ದತ್ತು ಕ್ಯಾರೆಕ್ಟರ್ ಅಂತೂ ನನಗೆ ಪರ್ಸ್ನಲಿ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪವನ್ ಅವರು, ನನಗೆ ತುಂಬಾ ಇಷ್ಟ ಆಯ್ತು.
ಲಾಸ್ಟ್ ಕ್ಲೈಮ್ಯಾಕ್ಸ್ ಫಿಫ್ಟೀನ್ ಮಿನಿಟ್ಸ್ ಮಾತ್ರ ಎಕ್ಸಲೆಂಟ್ ಆಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ. ಮಳೆಗಾಲ ಬಂತು ಸನಿಹ ಅಂತ ಒಂದು ಒಳ್ಳೆ ಸಾಂಗ್ ಇದೆ, ಎಲ್ಲರೂ ಕೇಳಲೇಬೇಕು.
ಪಿಕ್ಚರ್ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಓಡುತ್ತೆ. ಒಳ್ಳೆ ಪಿಕ್ಚರೈಸೇಷನ್ ಇದೆ, ಸ್ಟೋರಿ ತುಂಬಾ ಚೆನ್ನಾಗಿದೆ, ಸ್ಟೋರಿ ಸ್ಟೋರಿ ಸೂಪರ್.
Pranayam ಸಿನಿಮಾ ಅದ್ಭುತವಾಗಿದೆ. ಒಂದು ಲವ್ ಸ್ಟೋರಿ ಯಂಗ್ಸ್ಟರ್ಸ್ ಮಾಡಿರೋದು, ಎನ್ಕರೇಜ್ ಮಾಡಬೇಕು. ಬಹಳ ಪ್ರತಿಭೆಗಳು ಬೆಳೀತಾರೆ, ಬರೀ ಬೆಳೆಯುವಂತ ಸರ್ ಅವರು ಮುಂದೆ ಉನ್ನತವಾಗಿ ಇನ್ನೂ ಕೆಲಸ ಮಾಡ್ತಾರೆ ಅಂತ ಒಂದು ಅನಿಸ್ತಾ ಇದೆ ನನಗೆ.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ ಫಿಲಿಂ, ಚೆನ್ನಾಗಿದೆ. ಹಾ, ಚೆನ್ನಾಗಿದೆ,
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕ್ಲೈಮ್ಯಾಕ್ಸ್.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಪ್ಪ, ಒಳ್ಳೇದು ಮಾಡಿ.
ಅಂದ್ರೆ ಆಲ್ಮೋಸ್ಟ್ ಎಲ್ಲ ರೊಮ್ಯಾನ್ಸ್ ಇತ್ತು, ಬಟ್ ಫ್ಯಾಮಿಲಿಗಿಂತ ಬೆಟರ್ ಇತ್ತು, ಚೆನ್ನಾಗಿ.
ಹಾಯ್, ದಯವಿಟ್ಟು ಸಿನಿಮಾ ನೋಡಿ, ಯಾಕಂದರೆ ನಮ್ಮ ನಮ್ಗಳ ಪಾತ್ರನೂ ತುಂಬ ಚೆನ್ನಾಗಿ ಬಂದಿದೆ. We are so much happy. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇದೆ ಸಿನಿಮಾ. ಏನಾಗುತ್ತೆ ನೆಕ್ಸ್ಟು ಅಂತ ಆಡಿಯನ್ಸ್ ಫುಲ್ಲು ಕ್ಯೂರಿಯಾಸಿಟಿ ಹುಟ್ಟುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. I am very much happy. ನಮ್ಮ ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ ಅಂತ ಕೇಳ್ತೀನಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನೇನು ಸರ್?
ಹಾರರ್ ಲಾಸ್ಟಿಗೆ ಹಾರರ್ ಟೈಪ್ ಕಾಣಿಸ್ತಾ ಇತ್ತು, ಚೆನ್ನಾಗಿದೆ.
ಸರ್ ಸಿನಿಮಾ ಹೇಗೆ?
ಮೂವಿ ಸಖತ್ತಾಗಿದೆ. ಸೆಕೆಂಡ್ ಹಾಫ್ ಅಂತೂ ಕ್ರೇಜಿ, ನೆಕ್ಸ್ಟ್ ಲೆವೆಲ್.
ಸರ್ ಹೇಗೆ ಸಿನಿಮಾ? ಸಿನಿಮಾ
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ರಾಜ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಟೀಮ್ಗೆ ಆಲ್ the best.